ನೆಟ್-ಫ್ಲಿಕ್ಸ್ ಕಾರ್ಪೊರೇಟ್ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ 2024ರ ಜೂನ್ 15, 16, 22 ಮತ್ತು 23ರಂದು ಬೆಂಗಳೂರಿನ HSR ಲೇಔಟ್ನಲ್ಲಿರುವ ದಿ ಮೆಜೆಸ್ಟೈನ್ ಸ್ಪೋರ್ಟ್ಸ್ನಲ್ಲಿ ನಡೆಯಿತು. ಪಂದ್ಯಾವಳಿಯು INR 5 ಲಕ್ಷಗಳ ಬಹುಮಾನದ ಪರ್ಸನ್ನು ಹೊಂದಿತ್ತು. ನಗರದಾದ್ಯಂತದ ವಿವಿಧ ಕಾರ್ಪೊರೇಟ್ಗಳಿಂದ ಮುಂದುವರಿದ ಬ್ಯಾಡ್ಮಿಂಟನ್ ಆಟಗಾರರಿಗೆ ಮಧ್ಯಂತರವನ್ನು ಆಕರ್ಷಿಸಿತು. ಸೇರಿವೆ. ಪೆವಿಲಿಯನ್ ಸ್ಪೋರ್ಟ್ಸ್ನ ಸಹ ಸಂಸ್ಥಾಪಕ ಸಂದೀಪ್ ಜಾಧವ್, "ನೆಟ್-ಫ್ಲಿಕ್ಸ್ ಕಾರ್ಪೊರೇಟ್ ಬ್ಯಾಡ್ಮಿಂಟನ್ ಆಯೋಜಿಸುವ ಬಗ್ಗೆ ನಾವು ರೋಮಾಂಚನಗೊಂಡಿದ್ದೇವೆ. ಪಂದ್ಯಾವಳಿಯ ಸ್ವರೂಪವು ಲೀಗ್ ಕಮ್ ನಾಕೌಟ್ ಸ್ವರೂಪದಲ್ಲಿದೆ ಮತ್ತು ಬಿಡಬ್ಲ್ಯೂಎಫ್ ಕಾನೂನುಗಳ ಪ್ರಕಾರ ನಾವು ಹೊಂದಿದ್ದೇವೆ. ಇವೆಂಟ್ನಲ್ಲಿ 39 ಕಾರ್ಪೊರೇಟ್ಗಳಿಂದ 346 ನಮೂದುಗಳನ್ನು ಲೈನಿಂಗ್ D8 feather ಶಟಲ್ಗಳೊಂದಿಗೆ ಆಡಲಾಯಿತು. ಈ ಪ್ರೀಮಿಯರ್ ಕಾರ್ಪೊರೇಟ್ ಇವೆಂಟ್ ವಿವಿಧ ಕಂಪನಿಗಳಲ್ಲಿ ಕೆಲಸ ಮಾಡುವ ನೂರಾರು ಬ್ಯಾಡ್ಮಿಂಟನ್ ಆಟಗಾರರು ಮತ್ತು ಪುರುಷರು ಮತ್ತು ಮಹಿಳೆಯರನ್ನು ರೋಮಾಂಚನಕಾರಿ ಮತ್ತು ಸ್ಪರ್ಧಾತ್ಮಕ ವೇದಿಕೆಗಾಗಿ ಒಟ್ಟುಗೂಡಿಸಿತು. ಒಟ್ಟಾರೆಯಾಗಿ 70 ಅಂಕಗಳೊಂದಿಗೆ ಬಾಷ್ ಲಿಮಿಟೆಡ್ ಒಟ್ಟಾರೆ ಟೀಮ್ ಚಾಂಪಿಯನ್ಸ್ ಆಗಿತ್ತು. ನಿಕಟವಾಗಿ ಗೂಗಲ್ ಇಂಡಿಯಾ 61 ಅಂಕಗಳಲ್ಲಿ ಮತ್ತು ಸ್ಯಾಪ್ 58 ಅಂಕಗಳಲ್ಲಿ ಕ್ರಮವಾಗಿ ಹೋರಾಡಿತು. ನಿಸ್ಸಂದೇಹವಾಗಿ ಇದು ಅತಿ ದೊಡ್ಡ ಕಾರ್ಪೊರೇಟ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯಾಗಿದೆ. ನೆಟ್-ಫ್ಲಿಕ್ಸ್ ಅನ್ನು ಆಶ್ರಿತ್ ಗ್ರೂಪ್, 100, ಬೋಲ್ಟ್ ಫಿಟ್, ಹ್ಯಾಂಗೋ ಐಸ್ ಕ್ರೀಮ್ಸ್, ಆಕ್ಟ್ ಫೈಬರ್ನೆಟ್ ಮತ್ತು ಸ್ಪರ್ಶ್ ಹಾಸ್ಪಿಟಲ್ಸ್ ಮತ್ತು ರಿಡ್ಡಲ್ ಆಪ್ ಬೆಂಬಲಿಸುತ್ತದೆ. ನೆಟ್-ಫ್ಲಿಕ್ಸ್ ಪೆವಿಲಿಯನ್ ಸ್ಪೋರ್ಟ್ಸ್ನ ಆಸ್ತಿಯಾಗಿದ್ದು, ಕಾರ್ಪೊರೇಟ್ ಎಂಗೇಜ್ಮೆಂಟ್ಗಾಗಿ ಸ್ಪೋರ್ಟ್ಸ್ ಐಪಿಗಳನ್ನು ನಿರ್ಮಿಸುವಲ್ಲಿ ಕೇಂದ್ರೀಕೃತವಾಗಿದೆ. 2024ರಲ್ಲಿ ಹೈದರಾಬಾದ್, ಚೆನ್ನೈ ಮತ್ತು ಕೊಚ್ಚಿಗೆ ನೆಟ್-ಫ್ಲಿಕ್ಸ್ ಅನ್ನು ಕೊಂಡೊಯ್ಯುವ ಐಡಿಯಾ. ಭಾಗವಹಿಸುವವರಲ್ಲಿ ಕ್ರೀಡಾ ಮನೋಭಾವ ಮತ್ತು ಆರೋಗ್ಯಕರ ಸ್ಪರ್ಧೆಯನ್ನು ಬೆಳೆಸುವುದು ನಮ್ಮ ಗುರಿಯಾಗಿದೆ. ಪಂದ್ಯಾವಳಿಯು ರೋಮಾಂಚಕ ಪಂದ್ಯಗಳನ್ನು ಮಾತ್ರವಲ್ಲದೆ ಕಾರ್ಪೊರೇಟ್ ಸಮುದಾಯದೊಳಗೆ ನೆಟ್ವರ್ಕಿಂಗ್ಗೆ ಅವಕಾಶವನ್ನು ನೀಡುತ್ತದೆ. ನಾವು MS, WS, MD, WD, XD ಮತ್ತು 40+ MD ಆರು ವಿಭಾಗಗಳಲ್ಲಿ ಭಾಗವಹಿಸಿದ್ದೇವೆ. ಫಲಿತಾಂಶಗಳು: ಆಟಗಾರರ ಹೆಸರು, ಕಂಪನಿ, ವರ್ಗ, ಪ್ರಶಸ್ತಿ. ದರ್ಶನ್ ಕೆ ಎಬಿಬಿ MS ವಿಜೇತ. ವಿವೇಕ್ ಕುಮಾರ್ brigade group MS runner. Rajvi Sampath Google WS ವಿಜೇತ. ಲಿವಿಯಾ ಫೆರ್ನಾಂಡಿಸ್ KPMG WS runner. Govardhan Shenoy ಮತ್ತು ದೀಪಾಂಜನ್ ದಾನ್ SA sap MD ವಿಜೇತ. ಅರ್ಜುನ್ ಸಿಂಗ್ ಪಾಲ್ ಮತ್ತು ಮಿಹಿಲ್ ಗುಪ್ತಾ ಗೂಗಲ್ MD runner. Rini Tirkey ಮತ್ತು ಲಿವಿಯಾ ಫರ್ನಾಂಡಿಸ್ KPMG WD ವಿಜೇತ. ಗುರುಗುಬೆಳ್ಳಿ ನವ್ಯ ಮತ್ತು ಶ್ವೇತಾ ಕಾಮತ್ ಸ್ಯಾಪ್ WD runner. Govardhan Shenoy ಮತ್ತು ಶ್ವೇತಾ ಕಾಮತ್ ಸ್ಯಾಪ್ XD ವಿಜೇತ. ಸಾರ್ಥಕ್ ಸೇದಿ ಮತ್ತು ಶ್ರದ್ಧಾ ಗೋಲೆ ಗೂಗಲ್ XD runner. Dinakar ಮತ್ತು ರಾಜಾ ಒರಾಕಲ್ 40+ MD ವಿಜೇತ. ಸುದರ್ಶನ್ ಬಾಲಾನುಜ ಮತ್ತು ತೇಜೇಶ್ ಬಾಷ್ 40+ MD runner.
ನನ್ನ ಹೆಸರು ಸಂದೀಪ್ ಅಂತ.
ಈ ನೆಟ್-ಫ್ಲಿಕ್ಸ್ ಅನ್ನೋ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ನ ನಾವು ಒಂದು 6 ತಿಂಗಳಿಂದ ಪ್ಲ್ಯಾನ್ ಮಾಡಿದ್ವಿ. ಇದೇನಕ್ಕೆ ಮಾಡಿದ್ವಿ ಅಂದರೆ, ಒಂದು ಕಾರ್ಪೊರೇಟ್ ಎಂಪ್ಲಾಯೀಸ್ಗೆ ಒಂದು ಕಂಪೇರಿಟಿವ್ ಪ್ಲ್ಯಾಟ್ಫಾರ್ಮ್ ಕೊಡೋಣ ಅಂತ ಈ ಐಡಿಯಾ ಮಾಡಿದ್ವಿ. ನಾವು ಭಾಳ ಒಂದು 2-3 ವರ್ಷದಿಂದ ಬ್ಯಾಡ್ಮಿಂಟನ್ ಆಡೋದು ನೋಡ್ತಾ ಇದ್ವಿ, but we were not getting a good tournament to participate. So ಹಾಗಾಗಿ we decided to create our own platform called NETFLICK'S. ಇದು ಒಂದು 6 ಮಂತ್ಸಿಂದ ನಾವು ಫುಲ್ ನಮ್ಮ ಟೀಮ್ ಎಲ್ಲ ವರ್ಕ್ ಮಾಡಿದ್ದೀವಿ, and we put together a property. There were about 39 companies who participated in the event, and out of that there are about 326 participants participate ಮಾಡಿದ್ದಾರೆ, including very big names like Amazon, Google, Microsoft, Accenture, ಎಲ್ಲ ಕಡೆಯಿಂದ ಬಂದಿದ್ದಾರೆ. ಆ್ಯಂಡ್ ಆರು ಕ್ಯಾಟಗರಿಲಿ ಪಾರ್ಟಿಸಿಪೇಷನ್ ಇತ್ತು: men's singles, women's singles, men's doubles, women's doubles, mixed doubles ಹಾಗೂ 40+ ಮೆನ್ಸ್ ಡಬಲ್ಸು ಎಂಟ್ರಿ ಇತ್ತು. So we had about 326 participants in total, and we had it it was supposed to be the biggest corporate badminton championship. We had 5 lakhs of cash purse, and everybody is happy with this tournament, and it is supposed to be the biggest corporate badminton tournament. And we had great sponsorship from Ashwath Group, we had medical partners as Sparsh, we had Hangyo, we had Riedel from a German company. ಅವರೆಲ್ಲ ನಮಗೆ ಭಾಳ ಸಪೋರ್ಟ್ ಮಾಡಿದ್ರು. ಆಮೇಲೆ ಲಸ್ಸಿ ಮ್ಯಾಜಿಕ್ಕು, ಆಮೇಲೆ ಮ್ಯಾಜಿಕ್ ವಾಕ್ ಅಂತ ಹಾಸ್ಪಿಟಾಲಿಟಿ ಪಾರ್ಟ್ನರ್ಸ್ ಎಲ್ಲ ಇದ್ದರು. ಆಮೇಲೆ main importantly we had Riedel, we had Li-Ning ಅಂತ ಒಂದು company. They were technical partners who supported us with shuttles and everything. So overall it was a great event. We had Bosch as a team champion this year. So we are hoping to coming next year ಇದೇ ಥರ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
It's a proud moment for Boshlers. ನಾವು ಇಂಥ ಒಂದು ಪ್ರೆಸ್ಟೀಜಿಯಸ್ ಬ್ಯಾಡ್ಮಿಂಟನ್ ಟೂರ್ನಮೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು the first time, and we have such a great bunch. ನಮ್ಮ ಹತ್ರ ತುಂಬ ಒಂದು ಒಳ್ಳೆ ಪ್ಲೇಯರ್ಸ್ನ ಸೆಟ್ ಇದೆ. ಅದರಿಂದಾಗಿ ಈ ಥರದ ಒಂದು ಚಾಂಪಿಯನ್ಶಿಪ್ಪನ್ನು ವಿನ್ ಆಗ್ಲಿಕ್ಕೆ ನಮಗೆ ಸಾಧ್ಯ ಆಯಿತು. ಈ ಆರ್ಗನೈಸೇಷನ್ ಆಲ್ಸೋ ತುಂಬ ಚೆನ್ನಾಗಿ ಮಾಡಿದರು. ಅಂಥ ಡಿಫ್ರೆಂಟ್ ಕ್ಯಾಟಗರೀಸ್, ಆಲ್ಮೋಸ್ಟ್ ಆರು ಕ್ಯಾಟಗರಿ ಇತ್ತು. ಆರು ಕ್ಯಾಟಗರಿಯಲ್ಲಿ ನಾವು ಕ್ವಾರ್ಟರ್ ಫೈನಲ್, ಸೆಮಿಫೈನಲ್ಸು, ಫೈನಲ್ಸು ಈ ಥರ ಡಿಫ್ರೆಂಟ್ ಸ್ಟೇಜ್ಗೆ ರೀಚ್ ಆಗಿಬಿಟ್ಟು ಸಕ್ಸಸ್ ಸ್ಟೋರಿಯನ್ನು ನಮಗೆ ಹಾಡಲಿಕ್ಕಾಯ್ತು ಅಂತ ಒಂದು ಖುಷಿಯಿಂದ ಪ್ರೌಡಾಗಿ ಹೇಳಬಲ್ಲೆ. ಸೊ ಈ ಥರ ಮುಂದೆನೂ ಅಂದರೆ ನಮ್ಮ ಯಾವುದೇ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಆದರೂ ಅದರಲ್ಲೂ ಪಾರ್ಟಿಸಿಪೇಟ್ ಮಾಡಿಬಿಟ್ಟು ಬಾಷ್ಗೆ ಜಯ ತರಿಸ್ಲಿಕ್ಕೋಸ್ಕರ ಟ್ರೈ ಮಾಡ್ತೀವಿ. ಹೀಗೆ ಬಾಷನ್ನು ಪ್ರೌಡ್ ಮಾಡಲಿಕ್ಕೋಸ್ಕರ ನಾವು ಯಾವಾಗಲೂ ನಮ್ಮ 100%ನ್ನು ಕೊಡ್ತೀವಿ. So three cheers to Bosch. ಬಾಷ್ಗೆ Jai, ಬಾಷ್ಗೆ Jai.